ನೀವು ನಿಮ್ಮನ್ನ ಆಫ್ the camera ಮಾತಾಡಿಸಿದಾಗ ತುಂಬಾ ಇಷ್ಟ ಆಗಿದೆ ಏನಕ್ಕಪ್ಪ ಅಂತ ಹೇಳಿದ್ರೆ, ನೀವು ಕೂಡ ನಮ್ಮ ಥರನೇ ಹಳ್ಳಿಯಿಂದ ಬಂದು ಬೆಂಗಳೂರಿನಂಥ ಸಿಟಿಯಲ್ಲಿ ಜೀವನವನ್ನ ಕಟ್ಕೊಂಡು ಒಂದಲ್ಲ ಎರಡು ಬ್ರಾಂಚ್ ನಡೆಸ್ತಾ ಇದ್ದೀರಾ. ಅದ್ರಲ್ಲೂ ಕೂಡ ಸಿನಿಮಾ ಇಂಡಸ್ಟ್ರಿಗೆ ಅವರು ನಟ ಹೀರೋಗಳು ಹೀರೋಯಿನ್ಗಳು ಇಷ್ಟಪಡುವಂಥ ಕಾಸ್ಟ್ಯೂಮ್ಗಳನ್ನ ಮಾಡ್ಕೊಡ್ತಾ ಇದ್ದಾರೆ. ಅಂದ್ರೆ ಕೈಯಲ್ಲಿ ಆಗಲ್ಲ ಅಂತ ಕೂತ್ರೆ ಕೂತೆ ಕೂತೇ ಬಿಡ್ತೀವಿ, ಬಟ್ ಏನೋ ಒಂದು ಮಾಡ್ತೀವಿ ಅನ್ನೋದಕ್ಕೆ ನೀವು ಕೂಡ ಬೆಸ್ಟ್ ಎಕ್ಸಾಂಪಲ್. ಏನು ಹೇಳ್ತೀರಾ? ಸುಮ್ಮನೆ ಕೂತ್ಕೊಂಡು ಕಾಲಹರಣ ಮಾಡ್ಕೊಂಡು ನಾವು ಹಳ್ಳಿ ಜನ ನಮ್ಗೇನು ಬರಲ್ಲ ಅಂತ ಕೂತ್ಕೊಳ್ಳುವಂಥವ್ರಿಗೆ ನಿಮ್ಮ ಕಡೆಯಿಂದ ಏನು ಹೇಳಕ್ ಇಷ್ಟಪಡ್ತೀರಾ?
ಸಿ, ಎಲ್ಲದಕ್ಕೂ ಒಂದು ಸಿಚುವೇಶನ್ಸ್ ಅಂತ ಇರುತ್ತೆ ಅಂತ ಹೇಳ್ತಾರೆ. Because ನಮಗೆ ನಾವು ಆ ಥರ ಬೆಳೆದು ಬಂದಿರ್ತೀವಿ. ಚಿಕ್ಕದಿರ್ಬೇಕಾದ್ರೆ ತುಂಬ ಒಳ್ಳೆ ರೀತಿಯಲ್ಲಿ ಇರ್ತೀವಿ, ಪಪ್ಪ ಅಮ್ಮ ಎಲ್ಲ ಕೊಡಿಸ್ತಾ ಇರ್ತಾರೆ. ಆ ಟೈಮಲ್ಲಿ ಸಡನ್ನಾಗಿ ಏನೋ ಒಂದು ಲೈಫಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಆದಾಗ ಎಲ್ಲರೂ ಇರ್ತಾರೆ, ಬಟ್ ಒಬ್ಬೊಬ್ರು ಒಂದೊಂದು ಥರ ತೊಗೊಂಡ್ಬಿಡ್ತಾರೆ. ಲೈಕ್ ಅದನ್ನು ಪಾಸಿಟಿವ್ ಆಗೇ ತೊಗೋಬೇಕು ಅಂತ ಇಲ್ಲ, ಕೆಲವ್ರು ನೆಗೆಟಿವ್ ಆಗಿ ತೊಗೊಂಡು ಡೌನ್ ಆಗಿರೋರು ಇದ್ದಾರೆ. ಬಟ್ ಅದನ್ನು ನಾವೇ ನಮ್ಮ ತ ಸೈಡಿಂದನೇ ಪಾಸಿಟಿವ್ ಆಗಿ ತೊಗೊಂಡು, ಇಲ್ಲ ನಾವು ಮಾಡಬೇಕು, ನಾವು ಸ್ಟ್ಯಾಂಡಪ್ ಆಗಬೇಕು ಅನ್ನೋದು ಬಂದರೆ ತಲೆಗೆ ಡೆಫಿನೆಟ್ಲಿ ಯಾರು ಕೂಡ ಏನಾದರೂ ಮಾಡ್ಬೋದು. Because ನಾವು ಕೂಡ ಅದೇ ಥರನೇ ಸ್ಟ್ರಗಲ್ ಮಾಡಿ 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 ಮೇಲೆ ಬಂದಿದ್ದೀವಿ. ಏನನ್ನ ಪುಲ್ ಆಗೋದು ಇದ್ದೇ ಇರುತ್ತೆ, ಕಾಲೆಳೆಯೋರು ಇದ್ದೇ ಇರ್ತಾರೆ, ಅದೇನು ಮಾಡೋಕ್ಕಾಗಲ್ಲ. ಬಟ್ ನಮ್ಮ ಸೈಡಿಂದ ನಾವು ಪ್ರಯತ್ನ ಪಟ್ಟರೆ ನಮಗೆ ಒಳ್ಳೆಯದು. ನಾಳೆ ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕಲಿತಾರೆ, ನಮ್ಮ ಮಕ್ಕಳು ಮಾಡ್ತಾರೆ, ಬೆಳೀತಾರೆ ಅನ್ನೋದು ಬರುತ್ತೆ. ಎಸ್
ಫೈನಲಿ ನಿಮ್ಗೆ ಈ ಥರ ತನಿಷಾ ಎಂಬತ್ತಾರು ಹತ್ತತ್ರ ಎಂಬತ್ತಾರು ದಿನಗಳ ಕಾಲ ಬಿಗ್ ಬಾಸ್ ಮನೇಲಿ ಕಲ್ ಕಳೆದಿದ್ದಾರೆ. ನೀವು ಒಂಥರ ನಿಮ್ಮ ಕಸ್ಟಮರ್ ಅವರು, ನಿಮ್ಮ ನೀವು ಕೊಡುವಂಥ ಕಾಸ್ಟ್ಯೂಮ್ಗಳನ್ನು ಹಾಕ್ತಾ ಇದ್ದಾರೆ. ಫೈನಲಿ ನಿಮ್ಮ ಕಡೆಯಿಂದ ತನಿಷಾ ಅವ್ರಿಗೆ ಯಾವ ಥರ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀರಾ?
ತನಿಷಾ, ನಿಮ್ಮನ್ನು ಲೈಕ್ ಮಾಡೋರು ತುಂಬ ಜನ ಇದ್ದಾರೆ. ನಾನು ತುಂಬ ಲೈಕ್ ಮಾಡ್ತಾ ಇದ್ದೀನಿ ಇವಾಗ ನಿಮ್ಮನ್ನು. ಬಟ್ ನಿಮ್ಮನ್ನು ಲೈಕ್ ಮಾಡೋರು ತುಂಬ ಜನ ಇರೋದ್ರಿಂದ ನೀವು ಅದನ್ನು ಫೋಕಸ್ ಮಾಡಿಕೊಂಡು ನೀವು ಇನ್ನೂ ಚೆನ್ನಾಗಿ ಆಡಬೇಕು. ಆ್ಯಂಡ್ ಏನೆಲ್ಲ ಕರೆಕ್ಷನ್ಸ್ ಮಾಡಬೇಕು ಅಂತ ಅನಿಸ್ತಾ ಇದೆಯೋ ಅದು ನಿಮಗೆ ಅಲ್ಲಿ ಸುದೀಪ್ ಸರ್ ಆ್ಯಕ್ಚುಲಿ ಹಿಂಟ್ ಹೇಳ್ತಾನೆ ಇರ್ತಾರೆ. ಅದನ್ನೊಂದು ಕರೆಕ್ಷನ್ಸ್ ಮಾಡ್ಕೊಂಡು ಹೋದರೆ ನೀವು ಡೆಫಿನೆಟ್ಲಿ ಫೈನಲ್ ತನಕ ಬಂದೇ ಬರ್ತೀರಾ. ಆಬ್ವಿಯಸ್ಲಿ ನಾನು ಇವಾಗ ಮಾತಾಡೋದು ನಿಮಗೆ ಗೊತ್ತಿರಲ್ಲ, ಬಟ್ ಆದರೂ ನಮ್ಮ ಹೌದು ಬಂದಮೇಲೆ ನೋಡಿ please.
ಬಂದ್ಮೇಲೆ ನೋಡಿ ಅಂತ.
But all the very best. ಇನ್ನು ಲೈಫಲ್ಲಿ ಬೆಳೆಯೋದು ತುಂಬ ಇದೆ, ತುಂಬ ಬೆಳಿಬೇಕು ನೀವು. Good luck.
Yes, thank you Shilpa Poojary ಅವರೇ, ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ.
Thank you so much. Thank you.
ಆ್ಯಂಡ್ ನಿಮ್ಮಲ್ಲಿರುವಂಥ ಅಷ್ಟು ಕಾಸ್ಟ್ಯೂಮ್ಗಳನ್ನ ನಾನು ನೋಡಿದೆ, ಎಲ್ಲವೂ ಕೂಡ ತುಂಬ ಅದ್ಭುತವಾಗಿದೆ. ನಮ್ಗೆ ಹೆಂಗೆ ಬೇಕು ಹಂಗೆ ನೀವು ಸ್ಟಿಚ್ ಮಾಡ್ಕೊಡೋದಕ್ಕೂ ಸಿದ್ಧರಿದ್ದೀರಾ. ಆ್ಯಂಡ್ ಕಡಿಮೆ ಪ್ರೈಸಲ್ಲೇ ಶುರುವಾಗುತ್ತೆ ನಿಮ್ಮದು ಸ್ಟಿಚಿಂಗ್ದೆಲ್ಲ. ತುಂಬ ಖುಷಿ ಅನಿಸ್ತು. Thank you so much.
Thank you, thank you so much. ನನಗೆ ನಿಮ್ಮನ್ನು ಮೀಟ್ ಆಗಿ ತುಂಬ ಖುಷಿ ಆಯಿತು. Thanks a lot.
Yes ವೀಕ್ಷಕರೇ, ನೋಡಿದ್ರಲ್ಲ ತನಿಷಾ ಕುಪ್ಪಂಡ ಅವ್ರಿಗೆ ಜೊತೆಗೆ ಸ್ಯಾಂಡಲ್ವುಡ್ನ ನಟ ನಟಿಯರಿಗೆ ನಟಿಯರಿಗೆ ಮೈನ್ ಆಗಿ ಅದರಲ್ಲೂ ಕೂಡ ಸೀರಿಯಲ್ ಆ್ಯಕ್ಟ್ರಿಂದ ಹಿಡಿದು ಸಿನಿಮಾದವ್ರಿಗೂ ಕೂಡ ಬೇಕಾಗುವಂತಹ ಎಲ್ಲ ರೀತಿಯ ಕಾಸ್ಟ್ಯೂಮ್ಗಳನ್ನು ಟೈ not ಬೋಟಿಕ್ನಿಂದ ಕಳಿಸ್ಕೊಡ್ತಾರೆ ಶಿಲ್ಪಾ ಪೂಜಾರಿ ಅವರು. ಈಗ ನೀವು ಟ್ರೆಂಡ್ ಏನಪ್ಪಾ ಅಂತ ಹೇಳಿದ್ರೆ, ಏನು ಮ್ಯಾಟ್ರಪ್ಪ ಅಂತ ಹೇಳಿದ್ರೆ, ತನಿಷಾ ಅವರು ಹಾಕುವಂಥ ಕಾಸ್ಟ್ಯೂಮ್ಗಳು ಬಿಗ್ ಬಾಸ್ ಅಂತೂ ನೋಡಿದವರು ಯಾರು ಇಲ್ಲ, ಫ ಎಲ್ಲರೂ ಕೂಡ ಕೂತ್ಕೊಂಡು ನೋಡ್ತಾ ಇದ್ರು. ಅದರಲ್ಲೂ ಕೂಡ ಅವ್ರು ಹಾಕುವಂಥ ಕಾಸ್ಟ್ಯೂಮ್ಗಳ ಬಗ್ಗೆ ನಾವು ಹೆಣ್ಮಕ್ಳಂತೂ ಹಂಡ್ರೆಡ್ ಪರ್ಸೆಂಟ್ ಮಾತಾಡೇ ಮಾತಾಡ್ತೀವಿ. ಏನು ಚೆನ್ನಾಗಿದೆ, ಸಖತ್ತಾಗಿದೆಯಲ್ಲ, ಸೀರೆ ಹಿಂಗಿದೆಯಲ್ಲ, ಅವ್ರು ಹಾಕಿರುವಂಥ ಆ ಕಾಸ್ಟ್ಯೂಮ್ ಹಂಗಿದೆಯಲ್ಲ, ಡಿಸೈನ್ ಹಂಗಿದೆಯಲ್ಲ ಅಂತ ನಾವು ಮಾತಾಡೇ ಮಾತಾಡ್ತೀವಿ. ಸೊ ಈ ಹಿನ್ನೆಲೆಯಲ್ಲಿ ಯಾರಾಗಿರ್ಬೋದು ತನಿಷಾ ಅವರ ಕಾಸ್ಟ್ಯೂಮ್ ಡಿಸೈನರ್ ಅಂತ ಹುಡುಕ್ತಾ ಹೋದಂಥ ಸಂದರ್ಭದಲ್ಲಿ ನಮಗೆ ಸಿಕ್ಕಿದೇನಪ್ಪ ಅಂತ ಹೇಳಿದ್ರೆ, ರಾಜಾಜಿನಗರದಲ್ಲಿರುವಂಥ ಟೈನಾಟ್ ಬೋಟಿಕ್ನಿಂದ ಅವ್ರಿಗೆ ಕಾಸ್ಟ್ಯೂಮ್ಗಳು ವೀಕೆಂಡ್ಗೆ ಹೋಗುತ್ತೆ. ಅದರಲ್ಲಿ ಎರಡು ಮೂರು ಕಾಸ್ಟ್ಯೂಮ್ಗಳನ್ನ ಅವ್ರು ಕಳಿಸ್ತಾರೆ. ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಅವರು ಹಾಕೊಂಡು ವಾಪಸ್ ರಿಟರ್ನ್ ಮಾಡ್ತಾರೆ ಅನ್ನೋ ಮಾಹಿತಿಯ ಮೇರೆಗೆ ನಾವು ಇವತ್ತು ಬಂದು ಈ ಬೋಟಿಕನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ವಿ. ಆ್ಯಂಡ್ ನಿಮಗೂ ಏನಾದ್ರು ಇಷ್ಟ ಆದರೆ ಈ ಬೋಟಿಕ್ ವಿಸಿಟ್ ಕೊಡಬೇಕು, ಇಲ್ಲಿರುವಂಥ ಕಾಸ್ಟ್ಯೂಮ್ಗಳನ್ನ ನಾವು you use ಮಾಡಬೇಕು ಅಂತ ಅನ್ಸಿದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಬರಬಹುದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.